Good morning friends. ಇವತ್ತು ಈಗ ನಾನು pronoun ಅಥವಾ ಸರ್ವನಾಮ ಮುಗಿಸ್ತಾ ಇದ್ದೇನೆ. ಜೊತೆಗೆ number 3, Roman number 3 verb ಅಂದರೆ ಕ್ರಿಯಾಪದವನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಹಾಗೆ ನಾಳೆ ಮತ್ತು ನಾಡಿದ್ದು ಬೇರೆ ವಿಷಯ ಇರುತ್ತೆ. ಮತ್ತೆ ಮಂಡೇ ಇದನ್ನು ಅಂದರೆ ವರ್ಬ್ನ ಮುಂದುವರೆದ ಭಾಗ ಹೇಳ್ತಾ ಇದ್ದೀನಿ ಅಂತ ಮೊದಲೇ ಹೇಳ್ತಾ ಇದ್ದೀನಿ. ಈಗ ನಾವು ಪ್ರೋ ವರ್ಬನ ಸಾರಿ ಪ್ರೋ ನೌನ್ನ ಮುಂದುವರೆದ ಭಾಗವನ್ನು ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಪ್ರೋ ನೌನ್ನ ಮುಂದುವರೆದ ಭಾಗ ಸಿಕ್ಸ್ತ್ ಒನ್ನು ರೆಸಿಪ್ರೋಕಲ್ pronoun ಅಂತಿದೆ. ಇಲ್ಲಿ ರೆಸಿಪ್ರೋಕಲ್ ಪ್ರೋನೌನಲ್ಲಿ ಕೇವಲ ಎರಡೇ ಇವೆ. ಅವುಗಳಂದರೆ ಈಚ್ ಅದರ್ ಅಂದರೆ ಒಬ್ಬರಿಗೊಬ್ಬರು ಅಥವಾ ಒಂದಕ್ಕೊಂದು ಅಂತ ಹೇಳೋಕ್ಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಇಲ್ಲಿ ನಿಮಗೆ ಕೇವಲ ಇಬ್ಬರಿದ್ರೆ ಇದನ್ನು ಉಪಯೋಗ ಮಾಡ್ಬೋದು. ಹಾಗೆ ಕೇವಲ ಎರಡು ವಸ್ತುಗಳು ಅಥವಾ ಎರಡು ಥಿಂಗ್ಸ್ ಇದ್ದರೆ ಈಚ್ ಅದರ್ ಅಂತ ಹೇಳಬೇಕಾಗುತ್ತೆ. ಹಾಗೆ ಒಬ್ಬರಿಗೊಬ್ಬರು ಅಂದರೆ ನಿಮಗೆ ಗೊತ್ತಾಯಿತು ಅಂದ್ಕೊಂಡಿದ್ದೀನಿ. ಮುಂದುವರೆದು ಒನ್ ಅದರ್ ಅಂದರೆ ಇನ್ನೊಂದು ಅಂತ ಆಗುತ್ತೆ. ಇಲ್ಲಿ ನಾನು ಹೇಳಿದ each other and one other are comes under reciprocal pronoun ಅಂತ ಹೇಳ್ತಾ ಇದ್ದೀನಿ. Next one is seventh one, relative pronouns and interrogative pronouns. ಇಲ್ಲಿ ರಿಲೇಟಿವ್ ಪ್ರೊನೌನ್ಸಲ್ಲಿ ಹೂ, ಹೂ ಅಂದರೆ ಯಾರು, ಹೂ ಅಂದರೆ ಯಾರು, ಹೂಮ್ ಅಂದರೆ ಯಾರಿಗೆ, ಹೂಸ್ ಅಂದರೆ ಯಾರದು, ವಿಚ್ ಅಂದರೆ ಎಲ್ಲಿ, ವಾಟ್ ಅಂದರೆ ಏನು ಅಂತ ನಿಮ್ಗೆ ಗೊತ್ತು. ಇವುಗಳನ್ನು ನೀವು ಉಪಯೋಗ ಮಾಡ್ತಿದ್ರೆ, ಉಪಯೋಗಿಸಿದ್ರೆ ಇವುಗಳೇ ರಿಲೇಟಿವ್ ಪ್ರೊನೌನ್ಸ್ ಆಗ್ತವೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಇವುಗಳನ್ನ ಉಪಯೋಗ ಮಾಡ್ಬೇಕಾದ್ರೆ ನಿಮ್ಮಲ್ಲಿ ಎರಡು ಸೆಂಟೆನ್ಸ್ ಇರಬೇಕಾಗುತ್ತೆ ಅಥವಾ ಎರಡು ವಾಕ್ಯಗಳು ಇರಬೇಕಾಗುತ್ತೆ. ಆಗ ಮಾತ್ರ ನೀವು ಈ ರಿಲೇಟಿವ್ ಪ್ರೊನೌನ್ಸ್ನ ಉಪಯೋಗ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಎರಡು ಕಂಟಿನ್ಯೂಸು ಸೆಂಟೆನ್ಸ್ ಇದ್ದರೆ, ಒಂದಕ್ಕೊಂದು ಸಂಬಂಧ ಇದ್ದರೆ ಆಗ ಮಾತ್ರ ಈ ಹೇಳಿದ ಶಬ್ದಗಳು ಅಂದರೆ ಈ ಹೇಳಿದ who, whom, whose, which, what ಅನ್ನೋದನ್ನು ಉಪಯೋಗ ಮಾಡಬೇಕಾಗುತ್ತೆ. ಆಗ ಮಾತ್ರ ಇವುಗಳಿಗೆ ರಿಲೇಟಿವ್ ಪ್ರೊನೌನ್ಸ್ ಅಂತ ಹೇಳೋಕ್ಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಇಂಟ್ರೋಗೇಟಿವ್ ಪ್ರೊನೌನ್ಸ್ ಅಂತಿದೆ, ಅದನ್ನು ನಾವು ಮುಂದೆ ನೋಡೋಣ. ಇಲ್ಲಿಯೂ ಕೂಡ ನೀವು who, whom, whose, which and what ಅಂತ ಉಪಯೋಗ ಮಾಡಿದರೆ ಅವುಗಳೇ ರಿಲೇಟಿವ್ ಸಾರಿ ಅವುಗಳೇ ಇಂಟ್ರೋಗೇಟಿವ್ ಪ್ರೊನೌನ್ಸ್ ಆಗ್ತವೆ. ಅಂದರೆ ನಿಮಗೆ ಪ್ರಶ್ನೆ ಮಾಡಲಿಕ್ಕೆ ಬೇಕಾಗಿದ್ದರೆ, ಪ್ರಶ್ನೆ ಮಾಡಬೇಕಾದ್ರೆ ಉಪಯೋಗ ಮಾಡಬೇಕು who, whom, whose, which and what ಅನ್ನೋದನ್ನ ಉಪಯೋಗ ಮಾಡಿದರೆ ಅವುಗಳೇ ಇಂಟ್ರೋಗೇಟಿವ್ ಪ್ರೊನೌನ್ಸ್ ಅಂತ ಆಗುತ್ತೆ. ಸಾಮಾನ್ಯವಾಗಿ ಪೊಲೀಸ್ಗೆ, ಲಾಯರ್ಸ್ಗೆ ಇವುಗಳು ತುಂಬ ಯೂಸ್ ಆಗ್ತವೆ ಅಂತ ಹೇಳ್ತಾ ಇದ್ದೀನಿ. ಪ್ರೊನೌನಲ್ಲಿ eighth one, that is other pronoun. ಅಂದರೆ ಇಲ್ಲಿ ಹೇಳುವ ಶಬ್ದಗಳು ಸಾಮಾನ್ಯವಾಗಿ ಯೂಸ್ ಮಾಡ್ತೀವಿ. ಆದರೆ ಇವು ಯಾವುದೇ English ಸೆಂಟೆನ್ಸಸ್ಸು ಮಾಡಲಿಕ್ಕೆ ಇವುಗಳು ತುಂಬ ಯೂಸ್ ಆಗ್ತವೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಮೊದಲನೇದಾಗಿ ಆಲ್ ಅಂದರೆ ಎಲ್ಲರೂ ಅಥವಾ ಎಲ್ಲವೂ ಅಂತ ಆಗುತ್ತೆ. ಈಚು ಅಂದರೆ ಪ್ರತಿಯೊಂದು, ಪ್ರತಿಯೊಬ್ಬ ಅಂತ ಆಗುತ್ತೆ. ಹಾಗೆ ಎವ್ರಿ ಅಂದರೆ ಪ್ರತಿಯೊಂದು ಅಥವಾ ಪ್ರತಿಯೊಬ್ಬ ಅಂತ ಆಗುತ್ತೆ. ಅನದರು ಅಂದರೆ ಬೇರೊಂದು ಅಂತಾಗುತ್ತೆ ಅಥವಾ ಬೇರೊಬ್ಬ ಅಂತ ಆಗುತ್ತೆ. ಹಾಗೆ ಮುಂದುವರೆದು ಎನಿ ಅಂದರೆ ಯಾವುದಾದರೂ ಅಥವಾ ಯಾರು ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಂತರ ಐದರ್ ಅಂದರೆ ಎರಡೂ ಅಥವಾ ಇಬ್ಬರೂ ಅಂತಾಗುತ್ತೆ. ನೈದರು ಅಂದರೆ ಎರಡೂ ಅಲ್ಲ ಇಬ್ಬರು ಅಲ್ಲ ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಮುಂದುವರೆದು ಎನಫ್ ಅಂದರೆ ಸಾಕಷ್ಟು ಅಥವಾ ತುಂಬ ಅಥವಾ ಭಾಳಷ್ಟು ಅಂತ ಅರ್ಥ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಫ್ಯೂ ಅಂದರೆ ಕೇವಲ ಅಂತ ಆಗುತ್ತೆ. ಲಿಟಲ್ ಅಂದರೆ ಸ್ವಲ್ಪ ಅಂತ ಅರ್ಥ ಬರುತ್ತೆ. ಲೆಸ್ ಅಂದರೆ ಕಡಿಮೆ. ಫೀವರು ಅಂದರೆ ತುಂಬ ತುಂಬ ಕಡಿಮೆ ಅಂತ ಹೇಳ್ಬೋದು. ಫ್ಯೂ ಅಂದರೆ ಕೆಲವು ಅಥವಾ ಕಡಿಮೆ, ಫೀವರ್ ಅಂದರೆ ತುಂಬ ತುಂಬ ಕಡಿಮೆ ಅಂತ ಹೇಳ್ತಾ ಇದ್ದೀನಿ. ನಂತರ ಮೆನಿ ಅಂದರೆ ಅನೇಕ ಅಂತ ಆಗುತ್ತೆ. ಮಚ್ ಅಂದರೆ ಭಾಳಷ್ಟು ಅಥವಾ ತುಂಬ ಅಂತ ಹೇಳ್ಬೋದು. ಹಾಗೆ ಮೋರ್ ಅಂದರೆ ಬಹಳ ಅಂತ ಆಗುತ್ತೆ. ಮುಂದುವರೆದು ಮೋಸ್ಟು ಅಂದರೆ ತುಂಬ ಅಂತ ಆಗುತ್ತೆ. ಹಾಗೆ ಸೆವರಲ್ಲು ಅಂದರೆ ಅತಿ ಹೆಚ್ಚು ಅಂತ ಅರ್ಥ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಮುಂದುವರೆದು ಸಮ್ಮು ಅಂದರೆ ಅನೇಕ ಅಂತ ಆಗುತ್ತೆ. ಗೊತ್ತು ನಿಮಗೆ, ಮೆನಿ ಅಂದರೆ ಅನೇಕ, ಸಮ್ ಅಂದರೆ ಕೂಡ ಅರ್ಥ ಅನೇಕ ಅಥವಾ ಹಲವು ಅಂತ ಹೇಳ್ಬೋದು. ಹಾಗೆ ಸಮ್ ಒನ್ ಅಂದರೆ ಅವರಲ್ಲೊಬ್ಬ ಅಂತ ಆಗುತ್ತೆ. ಅಂದರೆ ತುಂಬ ಜನ ಇದ್ದಾಗ ಈ ಥರ ಹೇಳ್ಬೋದು, ಸಮ್ ಒನ್ ಅಂತ ಹೇಳ್ಬೋದು. ಇಲ್ಲಿವರೆಗೂ ಹೇಳಿದ ಎಲ್ಲ ವರ್ಡ್ಸು ಕೂಡ ಅದರ ಪ್ರೊನೌನ್ಸ್ಗೆ ಸಂಬಂಧಪಟ್ಟದ್ದಾಗಿದೆ ಅಂತ ಹೇಳ್ತಾ ಇದ್ದೀನಿ. ಅತ್ತಿಗೆ ಈ ಹೊತ್ತಿಗೆ ಪ್ರೊನೌನು ಮುಗಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಪ್ರೊನೌನ್ಸ್ನ ಮುಗಿಸಿ ಮುಂದೆ ನಾವು ವರ್ಬ್ ಬಗ್ಗೆ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಸಿಲೆಬಸ್ಸು ಪ್ರಕಾರ ವರ್ಬ್ ಅನ್ನೋದು ಕ್ರಿಯಾಪದ. ಇದು ರೋಮನ್ ನಂಬರ್ ಥರ್ಡಲ್ಲಿದೆ, ರೋಮನ್ ನಂಬರ್ 3ಯಲ್ಲಿದೆ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಗೊತ್ತಿರಲಿ, ವರ್ಬ್ ಅಂದರೆ ಕ್ರಿಯಾಪದ, ವರ್ಬ್ಸು ಅಂದರೆ ಕ್ರಿಯಾಪದಗಳು ಅಂತ ಆಗುತ್ತೆ. ನಾವು ಇಲ್ಲಿವರೆಗೂ ನೌನ್ ಬಗ್ಗೆ ತಿಳ್ಕೊಂಡ್ವಿ, ಕಲ್ತ್ಕೊಂಡಿದ್ವಿ ಅಂದ್ಕೊಂಡಿದ್ದೀನಿ. ಈಗ ವರ್ಬ್ ನಂತರ ಮುಖ್ಯವಾಗಿ ಕಲಿಯಬೇಕಾದ ಇನ್ನೊಂದು ಮ್ಯಾಟರು ಇದು ವರ್ಬ್. ವರ್ಬ್ ಅಂದರೆ ಹೇಳಿದ್ದೆ ಕ್ರಿಯಾಪದ, ವರ್ಬ್ಸು ಅಂದರೆ ಕ್ರಿಯಾಪದಗಳು ಅಂತ ಆಗುತ್ತೆ ಹೇಳಿದೆ. ವರ್ಬ್ ಅಂದರೆ ನೌನ್ ಮಾಡುವ ಕೆಲಸವನ್ನು ತಿಳಿಸುತ್ತೆ. ಆ್ಯಕ್ಚುಲಿ ವರ್ಬನ್ನ ಉಪಯೋಗ ಅಲ್ಲಿ ಹೇಳಬೇಕು, ನೌನ್ ಮಾಡುವ ಕೆಲಸ ಅಥವಾ ಆ್ಯಕ್ಷನ್ನು ತಿಳಿಸುತ್ತದೆ. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ನೋಡ್ಕೊಳ್ಳಿ. He sing a song ಅಂದರೆ ಇಲ್ಲಿ ಸಿಂಗ್ ಅಂದು ಹಾಡುವುದು ಅಂತಾಗುತ್ತೆ, ಸಿಂಗ್ ಅನ್ನೋದು ಆ್ಯಕ್ಷನ್ ಆಗುತ್ತೆ. ಇಲ್ಲಿ ನೋಡ್ಕೊಳ್ಳಿ, ಅವನು ಹಾಡು ಹಾಡುತ್ತಾನೆ ಅನ್ನೋದಕ್ಕೆ ನಾವು ಹೇಳಬೇಕು ಈ ಸಿಂಗ್ ಎ ಸಾಂಗ್ ಅಂತ ಆಗುತ್ತೆ. ನಂತರ ವರ್ಬ್ ಉಪಯೋಗ ಮಾಡ್ಬೇಕಾದ್ರೆ ನೌನಲ್ಲಿ ಯಾವುದು ಇದೆಯೋ ಅದನ್ನು ತಿಳಿಸುತ್ತದೆ. ನಾವು ವರ್ಬ್ ಅಂದರೆ ನೌನಲ್ಲಿ ಏನಿದೆಯೋ ಅದನ್ನ ಹೇಳಕ್ಕೆ ನಾವು ಹೇಳಬೇಕು ವರ್ಬ್ ಅನ್ಬೇಕು. ಇಲ್ಲಿ ಪ್ಲೇಸ್ ಅಂದರೆ ಹೊಂದಿರುವ ಅಂತ ಆಗುತ್ತೆ ನೋಡ್ಕೊಳ್ಳಿ.
ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ ಕೂಡ ಕೊಡ್ತಾ ಇದ್ದೀನಿ. He has two legs ಅಂದರೆ ಅವನಲ್ಲಿ ಎರಡು ಕಾಲುಗಳು ಅಂತಾಗುತ್ತೆ. ಅಂದರೆ ಹ್ಯಾಸ್ ಅನ್ನೋದು ಕೂಡ ವರ್ಬ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅದು ನೌನ್ನ ಅಲ್ಲಿ ಯಾವುದಿದೆಯೋ ಅದನ್ನು ತಿಳಿಸುತ್ತೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಹ್ಯಾಸ್ ಅಂದರೆ ಅರ್ಥ ಹೊಂದುವಂತಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಅವನಲ್ಲಿ ಅವನು ಎರಡು ಕಾಲುಗಳನ್ನು ಹೊಂದಿದ ಅಂತ ಹೇಳ್ಬೋದು, ಅಥವಾ ಅವನಲ್ಲಿ ಎರಡು ಕಾಲುಗಳು ಅಂತ ಹೇಳೋಕ್ಕಾಗುತ್ತೆ. ಎರಡು ಕರೆಕ್ಟ್ ಆಗುತ್ತೆ, ಎರಡು ಸರಿ ಇದೆ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಹೇಳ್ತೀನಿ, ವರ್ಬ್ ಅಂದರೆ ನೌನಲ್ಲಿ ಯಾವುದಿದೆಯೋ ಅದನ್ನ ತಿಳಿಸುತ್ತೆ ಅಂತ ಹೇಳ್ತೀನಿ. ಈಗ ಅಲ್ಲಿ ಹೇಳಿದ್ದು ಲೆಗ್ಸ್ ಬಗ್ಗೆ ಹೇಳಿದೆ, She has two legs. ಇಲ್ಲಿ she has a car ಅಂದರೆ ಅವಳಲ್ಲಿ ಕಾರ್ ಇದೆ ಅಂತ ಆಗುತ್ತೆ, ಅಥವಾ ಅವಳಲ್ಲಿ ಕಾರು ಹೊಂದಿದ್ದಾಳೆ ಅಂತ ಹೇಳೋಕ್ಕಾಗುತ್ತೆ. ನಂತರ ನೋಡ್ಕೊಳ್ಳಿ, ವರ್ಬ್ ಅನ್ನೋದನ್ನು ನಾವು ನೌನ್ನ ಸ್ಥಿತಿಯನ್ನು ತಿಳಿಸುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡ್ಕೊಳ್ಳಿ, ಅಂದರೆ ಇಲ್ಲಿ ವರ್ಬನ್ನ ಉಪಯೋಗ ಮಾಡ್ಬೇಕಾದ್ರೆ ನಾವು ನೌನ ಪರಿಸ್ಥಿತಿ ಅಂದ್ಕೊಳ್ಳಿ, ಸ್ಥಿತಿಯನ್ನು ಅಂತ ಹೇಳ್ತಾ ಇದ್ದೀನಿ ಅಥವಾ ಪರಿಸ್ಥಿತಿ ಅಂತ ತಿಳ್ಕೊಳ್ಳಿ. ಇಲ್ಲಿ ನಾನು ಎಕ್ಸಾಂಪಲ್ ಕೊಟ್ಟು ಹೇಳ್ತಾ ಇದ್ದೀನಿ. ನೌನ್ನ ಸ್ಥಿತಿಯನ್ನು ಹೇಳಲಿಕ್ಕೆ ನಾವು ಅದನ್ನೇ ವರ್ಬ್ ಅಂತ ತಿಳ್ಕೊಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡ್ಕೊಳ್ಳಿ, ಮೊದಲನೇದಾಗಿ is fine ಅಂದರೆ ಅವನು ಚೆನ್ನಾಗಿದ್ದಾನೆ ಅಂತ ಆಗುತ್ತೆ. ಇಲ್ಲಿ ಈಸ್ ಅನ್ನೋದು ವರ್ಬ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಮುಂದುವರೆದು is ill ಅಂದರೆ ಅವನು ರೋಗಿಯಾಗಿದ್ದಾನೆ ಅನ್ಬೋದು, ಅಥವಾ ಅವನು ಅನಾರೋಗ್ಯದಿಂದ ಅಂತ ಹೇಳ್ಬೋದು. ಜೊತೆಗೆ is rich ಅಂತ ಹೇಳಿದ್ರು ಕೂಡ ಅವನು ಶ್ರೀಮಂತನಾಗಿದೆ ಅಂತ ಹೇಳ್ಬೋದು. ಹಾಗೆ is poor ಅಂದರೆ ಅವನು ಬಡವನಾಗಿದ್ದಾನೆ ಅಂತ ಹೇಳೋಕ್ಕಾಗುತ್ತೆ. ಇಲ್ಲಿ ನಾನು ರಿಚ್ಚು ಅನ್ನೋದನ್ನು ತೋರಿಸಿಲ್ಲ, ಹಾಗೆ ಪೂರ್ ಅಂತ ಹೇಳಿದೆ, ಅದನ್ನು ಕೂಡ ತೋರಿಸಿಲ್ಲ, ಹೇಳಿಲ್ಲ ಅಂತ ಹೇಳ್ತಾ ಇದ್ದೀನಿ. ಆದರೆ ಅವುಗಳು ಕೂಡ ವರ್ಬನ್ನು ತಿಳಿಸ್ತವೆ, ಅಂದರೆ ನೌನ್ನ ಸ್ಥಿತಿಯನ್ನು ತಿಳಿಸುತ್ತದೆ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ಈ ಹೊತ್ತಿಗೆ ಇಷ್ಟು ಸಾಕು ಅಂತ ಹೇಳ್ತಾ ಇದ್ದೀನಿ. ಅಂದರೆ ವರ್ಬನ್ನ ಪ್ರಾರಂಭ ಮಾಡಿದ್ದೀನಿ, ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ವರ್ಬನ್ನ ಪ್ರಕಾರದಲ್ಲಿ ನಾಲ್ಕು ಪ್ರಕಾರಗಳು ಅಂತ ಹೇಳಿದೆ, ತಿಳ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ಈ ಹೊತ್ತಿಗೆ ಇಷ್ಟು ಸಾಕು ಅಂತ ಹೇಳ್ತಾ ಇದ್ದೀನಿ. ಹಾಗೆಯೇ ಮಂಡೇ ಬೆಳಗ್ಗೆ ಅಂದರೆ ಮಂಡೇ ಬೆಳಗ್ಗೆ ನೋಡೋಣ, ಅಂದರೆ ಆಗ ಮಂಡೇ ಬೆಳಗ್ಗೆ ಸಿಗೋಣ. ಆಗ ಇಂಗ್ಲೀಷಲ್ಲಿ ಕ್ರಿಯಾಪದಗಳು ಅಥವಾ ವರ್ಬನ್ನ ಮುಂದುವರೆದ ಭಾಗವನ್ನು ತಿಳಿಯೋಣ ಮತ್ತು ಕಲಿಯೋಣ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರಾ. ತಿಳ್ಕೊಂಡಾದ್ಮೇಲೆ ಸ್ವಲ್ಪ ಬುದ್ಧಿವಂತ ಆಗ್ತೀರಾ. ಕೊನೆಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಜೊತೆಗೆ ಇನ್ನು last word is that. Thank you very much. Bye, take care, see you soon.